ಅರಿಹಂತ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಹುಲ್ಲೊಳ್ಳಿ ಇಪ್ಪತ್ತಾರನೆಯ ಸರ್ವಸಾಧಾರಣ ಸಭೆಯನ್ನ ಸಸಿಗೆ ನೀರುರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂಸ್ಥೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ನಿಮ್ಮೆಲ್ಲರ ಸಹಕಾರದಿಂದ ಈಗ ಇಪ್ಪತ್ತಾರನೇ ವರ್ಷಕ್ಕೆ ಐದು ಪಾಯಿಂಟ್ ಎಪ್ಪತ್ತೆರಡು ಕೋಟಿ ನಿವ್ವಳ ಲಾಭ ಹೊಂದಿರುತ್ತದೆ. ಈ ವರ್ಷಾಂತ್ಯಕ್ಕೆ ಸಹಕಾರಿಯ ಮುಖ್ಯ ಕಚೇರಿಯೊಂದಿಗೆ ಹತ್ತು ಶಾಖೆಯನ್ನ ಒಳಗೊಂಡು ಕಾರ್ಯನಿರ್ವಹಿಸುತ್ತಿದೆ. ಘಟಪ್ರಭಾ, ಹುಕ್ಕೇರಿ, ಮುಗುಳ್ಖೋಡ, ಗೋಡಗೇರಿ, ಉಗಾರ್ ಬುದ್ರುಕ್, ಚಿಕ್ಕೋಡಿ, ದರೂರ್, ಮುನವಳ್ಳಿ, ಶೇಡ್ಬಾಳ್, ಅಥಣಿ ಹಾಗೂ ನೂತನವಾಗಿ ಬೆಳಗಾವಿಯಲ್ಲಿ ಪ್ರಾರಂಭಗೊಳ್ಳುವುದು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಗದು ಹಾಗೂ ಪ್ರಮಾಣ ಪತ್ರ ವಿತರಿಸಿದರು ಹಾಗೂ ಗಣ್ಯಮಾನ್ಯರಿಗೆ ಗೌರವಪೂರ್ವಕ ಸತ್ಕರಿಸಿದರು. ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಂಪಾದನಾ ಮಹಾಸ್ವಾಮಿಗಳು ಶ್ರೀ ಜಗದ್ಗುರು ಸಂಪಾದನಾ ಚರಣಮೂರ್ತಿ ಮಠ ಚಿಕ್ಕೋಡಿ ಇವರು ಅರಿಹಂತ ಸೌಹಾರ್ದ ಸಹಕಾರಿ ಸಂಘವು ಇನ್ನೂ ಹೆಚ್ಚಿನ ರೀತಿಯ ಉತ್ತುಂಗಕ್ಕೆ ಏರಲೆಂದು ಆಶೀರ್ವದಿಸಿದರು. ಅರಿಹಂತ ಸೌಹಾರ್ದ ಬ್ಯಾಂಕಿನ ಅಧ್ಯಕ್ಷರಾದ ಭರಮಪ್ಪ ಚೌಗ್ಲಾ ದರೂರ್ ಶಾಖಾದವರಿಗೆ ಅವರ ಕಾರ್ಯವೈಖರಿ ನೋಡಿ ಮೊದಲನೆಯ ಬಹುಮಾನವಾಗಿ ಸೀಲ್ಡ್ ಹಾಗೂ ನಗದು ನೀಡಿ ಗೌರವ ಸತ್ಕಾರ ಮಾಡಿದರು. ಈ ಸಮಾರಂಭದಲ್ಲಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಂಪಾದನಾ ಮಹಾಸ್ವಾಮಿಗಳು ಶ್ರೀ ಜಗದ್ಗುರು ಸಂಪಾದನಾ ಚರಣಮೂರ್ತಿ ಮಠ ಚಿಕ್ಕೋಡಿ ಪ್ರಧಾನ ಕಚೇರಿಯ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ಶ್ರೀ ಭರಮಪ್ಪ ಬಾಬು ಚೌಗ್ಲಾ, ಉಪಾಧ್ಯಕ್ಷರಾದ ಶ್ರೀ ಬಾಹುಬಲಿ ಭರಮಪ್ಪ ನಾಗನೂರಿ, ಶ್ರೀ ರವೀಂದ್ರ ಚಂದ್ರನಾಥ್ ಚೌಗ್ಲಾ, ಶ್ರೀ ಜಯಪಾಲ್ ಸತ್ಯಪ್ಪ ಚೌಗ್ಲಾ, ಶ್ರೀ ರಾಮಪ್ಪ ನಾಗಪ್ಪ ಗೋಟೂರಿ, ಶ್ರೀ ಜಿನ್ನಪ್ಪ ಶಾಂತಪ್ಪ ಸಪ್ತಸಾಗರ್, ಶ್ರೀ ಅಶೋಕ್ ಚಿಂತಪ್ಪ ಚೌಗ್ಲಾ, ಶ್ರೀ ಪ್ರಕಾಶ್ ದೇವಪ್ಪ ಚೌಗ್ಲಾ, ಶ್ರೀ ಪದ್ಮನಾಭ ರಾಮಪ್ಪ ಚೌಗ್ಲಾ, ಶ್ರೀ ಬಾಬು ಅಪ್ಪಣ್ಣ ಅಕಿವಾಟೆ, ಶ್ರೀಮತಿ ಶ್ರುತಿ ಅಶೋಕ್ ಪಾಟೀಲ್, ಶ್ರೀಮತಿ ಸುಮತಿ ಜಯಪಾಲ್ ಚೌಗ್ಲಾ, ಶ್ರೀ ಮಾಯಪ್ಪ ಹೊಳೆಪ್ಪ ಹೊಳೆಪ್ಪಗೋಳ್, ಶ್ರೀ ಬಸವರಾಜ್ ಸತೀಶ್ಗೌಡ ಪಾಟೀಲ್, ಶ್ರೀ ಬಾಳಪ್ಪ ಸಾತಪ್ಪ ಸಂಕೇಶ್ವರಿ, ಶ್ರೀ ಅರುಣ್ ಭೂಪಾಲ್ ಚೌಗ್ಲಾ, ಶ್ರೀ ಆನಂದ್ ಭೂಪಾಲ್ ಚೌಗ್ಲಾ. ಅರಿಹಂತ ಸೌಹಾರ್ದ ಬ್ಯಾಂಕಿನ ಸರ್ವ ಶಾಖಾ ಅಧ್ಯಕ್ಷರು, ಸದಸ್ಯರು, ಶಾಖಾ ವ್ಯವಸ್ಥಾಪಕರು, ಆಡಳಿತ ಮಂಡಳಿ ಸರ್ವ ಸದಸ್ಯರು, ಗಣ್ಯಮಾನ್ಯರು, ಮುಖಂಡರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಮಹಿಳೆಯರು ಮತ್ತು ಮಕ್ಕಳು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
ಮೌನವಯ್ಯ ಕೂಡಲ ಸಂಗಮ ದೇವ ಜಗತ್ತೊಡೆಯ ಅಭಿನಂದನೆ. ಹುಲ್ಲೋಳಿಯ ಹರಿಹರ ಸೌಹಾರ್ದ ಸಹಕಾರ ಸಂಘದ ಇಪ್ಪತ್ತಾರನೆಯ ವಾರ್ಷಿಕ ವರದಿ ಮತ್ತು ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಪತ್ರಕರ್ತರೇ, ಎಲ್ಲ ಸದಸ್ಯರುಗಳೇ, ತಾಯಂದಿರುಗಳೇ, ತಮ್ಮೆಲ್ಲರಿಗೂ ಪ್ರತಿಭಾವಂತ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಶರಣಾರ್ಥಿಗಳು.
ಈ ಚಪ್ಪಾಳೆ ಬಡಿದು ಹೊಡೆದ್ರೆ ಸ್ವಲ್ಪ ಜೋರು ನುಡಿಸ್ರಿ ಅಂತ ಹೇಳಿ.
ಈಗ ಸತ್ಕರಿಸಬೇಕಾಗಿ ವಿನಂತಿ.
ಈ ಶುಭ ದಿನದ ಬಗ್ಗೆ ನೆನಪು ಮಾಡ್ಕೋಬೇಕಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಜುಲೈ ಹತ್ತೊಂಬತ್ತು ಒಂದು ಮಹಾ ಸುದಿನ. ತನ್ನನೆ ದುರುಸ್ತಿಗೆ ಬಂದ ಈ ಸಂಸ್ಥೆ ರಮೇಶ್ ಕತ್ತಿಯವರ ಅಮೃತ ಹಸ್ತದಿಂದ ಉದ್ಘಾಟನೆಯಾಗಿ ಇಂದು ದೊಡ್ಡ ಮರವಾಗಿ ಬೆಳೆದು ನಿಂತಿದೆ. ಹನಿ ಹನಿ ಕೂಡಿದರೆ ಹಳ್ಳ, ತೆನೆ ತೆನೆ ಕೂಡಿದರೆ ರಾಶಿ ಎಂಬಂತೆ ತಮ್ಮೆಲ್ಲ ಗ್ರಾಹಕ ಸದಸ್ಯರ ಒಟ್ಟು ಸಹಕಾರ, ಆಡಳಿತ ಮಂಡಳಿ ಹಾಗೂ ಸಲಹಾ ಸಮಿತಿಗಳ ಸಂಪೂರ್ಣ ಜವಾಬ್ದಾರಿ ಮತ್ತು ಸಹಕಾರ, ಸಿಬ್ಬಂದಿಯ ಕರ್ತವ್ಯ ನಿಷ್ಠತೆ ಇವೆಲ್ಲ ಸೇರಿ ಸಂಸ್ಥೆ ಇಂದು ಮಹಾನ್ ದೊಡ್ಡದಾಗಿ ಬೆಳೆದು ನಿಂತಿದೆ. ಈ ಬೆಳವಣಿಗೆಯ ಪಾತ್ರದಲ್ಲಿ ಚಿಕ್ಕದಾಗಿದ್ದ ಈ ಸಂಸ್ಥೆ ಅತ್ಯಂತ ದೊಡ್ಡದಾಗಿ ತನ್ನದೇ ಒಂದು ಛಾಪನ್ನು ಮೂಡಿಸಿಕೊಂಡು ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಾದ್ಯಂತ ಒಂದು ಮಾದರಿ ಸಂಸ್ಥೆಯಾಗಿ ರೂಪುಗೊಂಡು ಎಲ್ಲರಿಗೂ ಕಾಣಿಸ್ತಾ ಇದೆ. ಇಂದು ಈ ಸಂಸ್ಥೆಯ ಬೆಳವಣಿಗೆ ಅನೇಕ ಸಣ್ಣ ಸಂಸ್ಥೆಗಳನ್ನು ಸಹಿತ ಸಾಮಾನ್ಯ ಜನರು ಸಹಿತ ಮನಸ್ಸು ಮಾಡಿದರೆ ಅತ್ಯಂತ ದೊಡ್ಡ ಸಂಸ್ಥೆಯನ್ನ, ಅತ್ಯಂತ ದೊಡ್ಡ ವ್ಯವಸ್ಥೆಯನ್ನ ರೂಪಿಸಬಹುದು ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ. ಇಲ್ಲಿ ಯಾರೇ ದೊಡ್ಡವರು ಇರಲಿಲ್ಲ, ಯಾರೇ ರೊಕ್ಕಿಟ್ಟಿರಲಿಲ್ಲ, ಆದಾಗ್ಯೂ ಸಹಿತ ಅವರ ಭಾವನೆಗಳು ಒಣ ಕಲಕುವಂತ ನಿಷ್ಠೆ, ಸಕಾಲಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದವರು ನೀವೇ. ಆದ್ರೆ ಅದರೊಂದಿಗೆ ನಿಮಗೂ ಆ ಸಂಸ್ಥೆ ಸಹಿತ ಸಾಕಷ್ಟು ವ್ಯವಸ್ಥೆಗಳನ್ನು ರೂಪಿಸಿ ನಿಮ್ಮೊಂದಿಗೆ ಅದು ಸ್ಪಂದಿಸಿದೆ. ಆಡಳಿತ ಮಂಡಳಿ ಆಗಿರಲಿ ಅಥವಾ ಸಿಬ್ಬಂದಿ ವರ್ಗದವರಾಗಿರಲಿ, ಯಾವತ್ತೂ ಎಲ್ಲ ದೃಷ್ಟಿ ಕಾಲ ಕಾಲಕ್ಕೆ ಸಂಸ್ಥೆ ಬೆಳೆದಂತೆಲ್ಲ ಗ್ರಾಹಕರ ಹಿತಾಸಕ್ತಿಗಳನ್ನು ಕಾಪಾಡಬೇಕನ್ನುವಂಥ ಒಂದೇ ಒಂದು ದೃಷ್ಟಿಯಿಂದ ಅನೇಕ ವ್ಯವಸ್ಥೆಗಳಲ್ಲಿ ಬದಲಾವಣೆ ಮಾಡಿತು. ಬಡ್ಡಿ ದರಗಳನ್ನು ಕಡಿಮೆ ಮಾಡ್ತಾ ಬಂತು, ಸ- ಸ- ಸೌಲಭ್ಯಗಳನ್ನು ನೀಡ್ತಾ ಬಂತು, ವಿದ್ಯಾರ್ಥಿಗಳಿಗೆ ತಾಲೂಕು ವಿದ್ಯಾ ವಿದ್ಯಾರ್ಥಿ ವೇತನಗಳನ್ನು ಕೊಡುವಂಥ ವ್ಯವಸ್ಥೆ ಬಂತು, ಬಹುಮಾನಗಳನ್ನು ಕೊಡುವಂಥ ವ್ಯವಸ್ಥೆ ಬಂತು, ಸತ್ತವರಿಗೆ ಶವ ಸಂಸ್ಕಾರಕ್ಕಾಗಿ ಹಣ ಕೊಡುವಂಥ ವ್ಯವಸ್ಥೆ ಮಾಡಿತು. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಅನೇಕ ರೀತಿಯಲ್ಲಿ ಸಂಸ್ಥೆ ಬೆಳೆದು ಬಂದಿದೆ. ಈ ವ್ಯವ- ಎಲ್ಲ ವ್ಯವಸ್ಥೆಗಳಿಗೆ ಕಾರಣೀಭೂತವಂತ ಈ ಸಂಸ್ಥೆ ಬಹಳ ದೊಡ್ಡದಾಗಿ ಬೆಳೆದಿದೆ, ಇನ್ನೂ ಬಹಳ ಬೃಹತ್ತಾಗಿ ಬೆಳೆಸಬೇಕಾಗಿದೆ. ಆ ಬೆಳವಣಿಗೆಯ ಪಾತ್ರದಲ್ಲಿ ನಾವು ನೀವೆಲ್ಲ ಕೂಡಿ ದುಡಿಯೋಣ, ಈ ಸಂಸ್ಥೆಯನ್ನು ಇನ್ನಷ್ಟು ದೊಡ್ಡದಾಗಿ ಬೆಳೆಸೋಣ ಅಂತ ಪ್ರಾಸ್ತಾವಿಕವಾದ ಎರಡು ನುಡಿಗಳೊಂದಿಗೆ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಸಹಕಾರ.
Sir sir
Sumati Chaula ಹಾಗೂ ಶ್ರೀಮತಿ ಶ್ರುತಿ ಪಾಟೀಲ್ ಅವರು.
ಸ್ವಲ್ಪ ಸೈಡ್ ರೀ, ಈ ಕಡೆ ನೋಡ್ರಿ, ಮುಂದೆ ನೋಡ್ರಿ, ಹಾಂ, ಮುಂದೆ ನೋಡ್ರಿ, ಮುಂದೆ ನೋಡ್ರಿ.
ಹಿಂದಿನ ಅಂದರೆ ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಜರುಗಿದ ಸರ್ವಸಾಧಾರಣ ಸಭೆಯ ನಡವಳಿಕೆಯನ್ನು ಓದುವುದು ಮತ್ತು ಖಚಿತಪಡಿಸುವುದು.
ಈ ಒಂದನೇ ವಿಷಯಕ್ಕೆ ಉತ್ತರವಾಗಿ, ಹಿಂದಿನ ಸಭೆ ಅಂದರೆ ಇಪ್ಪತ್ತೈದನೇ ವಾರ್ಷಿಕ ಮಹಾಸಭೆಯು ಇದೇ ಸ್ಥಳದಲ್ಲಿ ಇಪ್ಪತ್ತೆಂಟು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜರುಗಿತ್ತು. ಅದರಲ್ಲಿ ಹದಿನಾರು ವಿಷಯಗಳನ್ನು ನಾವು ಚರ್ಚಿಸಿ ಠರಾವುಗಳನ್ನು ಬರೆಯಲಾಗಿತ್ತು. ಅದರಲ್ಲಿ ಪ್ರಮುಖವಾದವುಗಳೆಂದರೆ ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮೂರು ಪತ್ರಿಕೆಗಳಿಗೆ ಮಂಜೂರಿ, ಆಡಿಟರ್ ನೇಮಕ ಮತ್ತು ಬಜೆಟ್ ನಿರ್ವಹಣೆ, ಹೀಗೆ ಪ್ರಮುಖವಾದಗಳನ್ನು ಬರೆದು ಹದಿನಾರು ಒಂದು ಠರಾವುಗಳನ್ನು ಬರೆದಿದ್ದು, ಆ ಠರಾವುಗಳಿಗೆ ತಾವೆಲ್ಲರೂ ಅನುಮೋದನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ವಿಷಯ ನಂಬರ್ ಎರಡು.
ವಿಷಯ ನಂಬರ್ ಎರಡು, ನಿರ್ದೇಶಕ ಮಂಡಳಿಯು ಮಂಡಿಸಿದ ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿ ಮತ್ತು ಲೆಕ್ಕಪತ್ರಗಳನ್ನು ಓದಿ ತೋರಿಸುವುದು.
ಈಗಾಗಲೇ ನಾವು ನಮ್ಮ ಎಲ್ಲ ಸದಸ್ಯರಿಗೆ ಅಡಾವಿ ಪತ್ರಿಕೆಗಳನ್ನು ಹಂಚಿದ್ದೇವೆ. ಎಲ್ಲರೂ ನಮ್ಮ ಒಂದು ಸಾಂಪತ್ತಿಕ ಸ್ಥಿತಿಗಳನ್ನು ಗಮನಿಸಿರಬಹುದು. ಈಗ ಆ ಪತ್ರಿಕೆಗಳನ್ನ ಮೂರು ಪತ್ರಿಕೆಗಳನ್ನು ಓದಿ ನಾನು ಮಂಜೂರು ಪಡಿತೀನಿ. ನಮ್ಮ ಸಹಕಾರಿಯು ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದ್ದಂತೆ ಒಂದು ಒಟ್ಟು ಟರ್ನ್ ಓವರ್ ಜಮಾ ಖರ್ಚು ಪತ್ರಿಕೆಯ ಒಟ್ಟು ಟರ್ನ್ ಓವರ್ ಎಂಬತ್ತು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೈದು ಆದಾಯವನ್ನು ಗಳಿಸಿದ್ದೇವೆ. ನಿಮಗೆ ನೆನಪಿಡ್ಬೇಕಂದ್ರೆ ನಲವತ್ತೆಂಟು ಕೋಟಿ ಎಂಬತ್ತು ಲಕ್ಷ ಮೀಟಿಂಗ್ ಭತ್ಯೆ ಇಪ್ಪತ್ತು ಲಕ್ಷ ಎಪ್ಪತ್ತೇಳು ಸಾವಿರ, ಲಾಕರ್ ಬಾಡಿಗೆ ಎಂಟು ಸಾವಿರದ ಆರುನೂರು, ವಾರ್ಷಿಕ ಶುಲ್ಕ ಐವತ್ತು ಸಾವಿರ, ನಾವು ಟ್ಯಾಕ್ಸ್ ತುಂಬಿದ್ದು ಒಂದು ಲಕ್ಷ ಆರು ಸಾವಿರ, ದೇಣಿಗೆ ಮತ್ತು ಕಾಣಿಕೆ ಏಳುವರೆ ಸಾವಿರ, ಕಂಪ್ಯೂಟರ್ ಮತ್ತು ಸಾಫ್ಟ್ವೇರ್ ಎರಡು ಲಕ್ಷ ಮೂವತ್ನಾಲ್ಕು ಸಾವಿರ, ಕಾನೂನು ವೆಚ್ಚ ಆರು ಸಾವಿರ, ಕಟ್ಟಡ ರಿಪೇರಿ ಹಾಗೂ ಮೇಂಟೆನೆನ್ಸ್ ಎರಡು ಲಕ್ಷ ಸಾರಿ ಮೂರು ಲಕ್ಷ ಮೂವತ್ನಾಲ್ಕು ಸಾವಿರ, ಗಾರ್ಡನ್ ಖರ್ಚು ಮೂರು ಸಾವಿರದ ಏಳ್ನೂರು, ಸಿಬ್ಬಂದಿ ಸಮವಸ್ತ್ರ ಒಂದು ಲಕ್ಷ ಅರವತ್ನಾಲ್ಕು ಸಾವಿರ, ಗುಂತಾವಣೆ ಸಾಲಗಳ ಬಡ್ಡಿ ಎಮರ್ಜೆನ್ಸಿ ಬಿದ್ದಾಗ ಗುಂತಾವಣೆ ಮೇಲೆ ಸಾಲ ತೆಗೆದಿರ್ತೀವಿ, ಅದರ ಬಡ್ಡಿ ಒಂಬತ್ತು ಲಕ್ಷ ತೊಂಬತ್ನಾಲ್ಕು ಸಾವಿರ, ಕಟ್ಟಡ ಉದ್ಘಾಟನಾ ಖರ್ಚು ತೊಂಬತ್ತಾರು ಸಾವಿರದ ಒಂದೂರ ಇಪ್ಪತ್ನಾಲ್ಕು, ಶಾಖೆಗಳ ಬಡ್ಡಿ ಮೂರು ಕೋಟಿ ಎಂಬತ್ಮೂರು ಲಕ್ಷ, ಸಿಬ್ಬಂದಿ ಹಾಗೂ ನಿರ್ದೇಶಕರ ತರಬೇತಿ ಖರ್ಚು ಹತ್ತು ಸಾವಿರದ ಒಂಬತ್ತು. ಆಮೇಲೆ ಜಿ ಎಸ್ ಟಿಗಳು ಎಸ್ ಜಿ ಎಸ್ ಟಿ ಒಂದ್ ಲಕ್ಷ ತೊಂಬತ್ನಾಲ್ಕು ಸಾವಿರ, ಸಿ ಜಿ ಎಸ್ ಟಿ ಒಂದ್ ಲಕ್ಷ ತೊಂಬತ್ನಾಲ್ಕು ಸಾವಿರ, I G S T lakh ಎಪ್ಪತ್ತಾರು ಸಾವಿರದ ಐನೂರ ಮೂವತ್ತೊಂದು ಲಾಭವನ್ನು ಗಳಿಸಿದ ಅಂತ ಹೆಮ್ಮೆಯಿಂದ ಹೇಳ್ಬೋದು. ಈ ಒಂದು ಲಾಭ ನಾವು ಗಳಿಸ್ಬೇಕಾದ್ರೆ ನಾವು ಗಳಿಸಿಲ್ಲ, ಇದನ್ನ ತಾವೆಲ್ಲರೂ ಸರಿಯಾದ ಟೈಮ್ನಲ್ಲಿ ಸಾಲ ಮತ್ತು ಬಡ್ಡಿಯನ್ನು ತುಂಬಿ ನಮಗೆ ಸಹಕಾರ ಕೊಟ್ಟಿದ್ದೀರಿ. ಈ ಎಲ್ಲ ಶ್ರೇಯಸ್ಸ ತಮಗ ಸಲ್ತದೆ ಅಂತ ಹೇಳ್ಬೋದು. ವಿಷಯ ನಂಬರ್ ಅಧ್ಯಕ್ಷರಾದ ಪ್ರಕಾಶ್ ಅವರು ಸಹಕರಿಸಬೇಕಾಗಿ ವಿನಂತಿ, ಸ್ವೀಕರಿಸಬೇಕಾಗಿ ವಿನಂತಿ. ಧಾರವಾಡ ಶಾಖೆಯ ಅಧ್ಯಕ್ಷರಿಂದ ಶಾಲೆಯ ಅಧ್ಯಕ್ಷರಾದ ಪ್ರಕಾಶ್ ಅವರು ಶಾಲೆ
ಇಂಥ ಒಂದು ಬ್ಯಾಂಕ್ ಇನ್ನೂ ಹೆಚ್ಚಿಗೆ ಬೆಳೀಲಿ. ಇದೊಂದು ಮಾದರಿಯ ಉಳಿದ ಏನಾಗಿ ಜಿಲ್ಲೆಯಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಯಾಕಂದ್ರೆ ಮೊದಲಿಗಿಂತ ದಾಪುಗಾಲವನ್ನು ಇನ್ನಷ್ಟು ಹೆಚ್ಚಿ ಶ್ರೀಗಳ ಆಶೀರ್ವಾದ, ತಮ್ಮೆಲ್ಲರ ಸಹಕಾರ ಇದೇ ರೀತಿ ಮುಂದುವರಿಯಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಪ್ರೋತ್ಸಾಹಕ್ಕೆ ನಮಗಿನ್ನೂ ನಮ್ಮ ಶಾಖೆಗೆ ಏನೊಂದು ಪ್ರಶಸ್ತಿ ಕೊಟ್ಟಿದ್ದಾರೆ, ನಮಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಆ ಒಂದು ಜವಾಬ್ದಾರಿಯನ್ನು ನಾವು ತೆಗೆದುಕೊಂಡು ನಮ್ಮ ಶಾಖೆಯಲ್ಲಿ ಯಾವತ್ತೂ ನೂರಕ್ಕೆ ನೂರು ವಸೂಲಾತಿಯಲ್ಲಿ ನಾವಿದ್ದು ಹೆಚ್ಚಿನ ಒಂದು ಡಿಪಾಸಿಟ್ ಅನ್ನು ಮಾಡಿ ನಮ್ಮ ಇರುವಂತಹ ಸದಸ್ಯರಿಗೆ ಸೇವೆಯನ್ನು ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಕೂಡ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮಗೇನು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ, ಇದನ್ನು ಆ ಶಾಲೆಯನ್ನು ನಡೆಸ್ತಾರೆ ಎನ್ನುವುದು ಅರಿಯಂತ ರೂರಲ್ ಮತ್ತು ಎಜುಕೇಶನ್ ಸೊಸೈಟಿಗೆ ನಾವು ತಿರುಗಿ ಅವರಿಗೆ, ಯಾಕಂದ್ರೆ ಕೆರೆ ನೀರನ್ನ ಕೆರೆಗೆ ಚೆಲ್ಲುವ ಎಂಬಂತೆ ಆ ಒಂದು ಸಂಸ್ಥೆಯನ್ನ ವ್ಯವಸ್ಥಾಪಕರು ಅಧ್ಯಕ್ಷರಿಗೆ ಅದನ್ನ ಅಧ್ಯಕ್ಷರು ಕೊಡಬೇಕಂತ ಹೇಳಿ ಅವ್ರಿಗೆ ಕೇಳ್ಕೊಳ್ತೀನಿ. ಇದುವರೆಗೆ ಅವರಿಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಸಹಕಾರ.
ಸಹಕಾರಿಯ ಡೋನರ್ ಸರ್ ಅಲ್ಲಿ ಕೆಲಸ ಸನ್ಮಾನವನ್ನು ಸ್ವೀಕರಿಸುವವರಿಗೂ ಸನ್ಮಾನ ಮಾಡಿದವರಿಗೂ ಧನ್ಯವಾದಗಳು. ಧಾರವಾಡ ಶಾಖೆ ಆರು ಕೋಟಿ ಮೂವತ್ತು ಲಕ್ಷ ಡಿಪಾಸಿಟ್ ಅನ್ನು ಹೊಂದ್ಯದ. ಹಣ್ಣಪ್ಪ ಕುಲಕರ್ಣಿ ಹುಬ್ಬಳ್ಳಿ, ಗುರು ಪ್ರಶಾಂತ್ ಲಕ್ಷ್ಮಣ್ ಕುಂಟೋ, ಸೃಷ್ಟಿ ವಿಠಲ್ ಪಡೋಲ್ಕರ್ ತಾರಾಪುರ್ ಸದಸ್ಯರು. ಇನ್ನೊಂದು ನೇಹ ಸಿದ್ದಪ್ಪ ಬಂದಿ ಬಾಂಬೆ ಪ್ರಶಸ್ತಿ ಪ್ರದಾನ ಬೇಗ ಬೇಗನೆ ಮಾಡಬೇಕಾಗಿ ವಿನಂತಿ. ಎಲ್ಲರೂ ತೆಗೆದುಕೊಳ್ಬೋದು. ಪುನೀತ್ ಚಂದ್ರಶೇಖರ್ ಕಡೋಲಿ ಗೊಡಗೇರಿ, ಮಾಕಣ್ಣವ್ರು ಬಡಿವಾಡ್, ದರ್ಶನ್ ಚಂದ್ರ.
ಈ ಸಮಾರಂಭದ
ನೀವೇ ಸಾಹಿತ್ಯ ಅಂತ ಹೇಳಲಿಕ್ಕೆ ಇಷ್ಟ.
ಒಂದು ಕೋಣೆಯಲ್ಲಿ ಈ ಸಂಸ್ಥೆ ಪ್ರಾರಂಭವಾಗಿ ನಾಲ್ಕು ಲಕ್ಷ ರೂಪಾಯಿ ಬಂಡವಾಳ ಮೂಲಕ ಬಜರಂಗಿ ಕೋಣೆಯಲ್ಲಿ ಹುಟ್ಟಿದಂಥ ಒಂದು ಸಂಸ್ಥೆ ಇವತ್ತು ಮುನ್ನೂರಕ್ಕಿಂತ ಹೆಚ್ಚು ದುಡಿಯುವ ಬಂಡವಾಳವನ್ನು ಹೊಂದಿದೆ. ಎರಡು ನೂರ ಐವತ್ತು ಕೋಟಿ ಒಂದು ಲಾಭ, ಏನು ಎರಡು ಕೋಟಿ ಲಾಭವನ್ನು ಗಳಿಸಿದಂಥ ಸಂಸ್ಥೆ ಬಹಳ ಒಂದು ಹೆಮ್ಮೆಯ ಸಂಗತಿ ಅಂತ ನಾನು ಹೇಳಬಲ್ಲೆ. ವಿಶೇಷವಾಗಿ ಇದು ಚಿಕ್ಕ ಮತ್ತು ವಿಶಿಷ್ಟವಾದಂತಹ ಗ್ರಾಮ. ಮೊಟ್ಟ ಮೊದಲು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತನೇ ಸಾಲಿನಲ್ಲಿ ಈ ಗ್ರಾಮದಲ್ಲಿ ಕೇವಲ ಎರಡು ಸಾವಿರದ ಐದುನೂರು ಜನಸಂಖ್ಯೆಯಿಂದ ಒಂದು ಗ್ರಾಮ. ಈಗ ಒಂದು ಸುಮಾರು ನಾಲ್ಕು ಸಾವಿರ ಜನಸಂಖ್ಯೆ ಇದೆ. ಇಲ್ಲ, ಇಲ್ಲಿ ಡಾಕ್ಟರ್ ಅದ, ವಕೀಲರ, ಜಡ್ಜಸ್ ಅದ, ಗುರುಗಳ ಅದ.
ಇನ್ನು ಸ್ಥಿರಾಸ್ತಿ ಹಾಗೂ ಚರಾಸ್ತಿಗಳು ಸೇರಿ ಆರು ಪಾಯಿಂಟ್ ತೊಂಬತ್ಮೂರು ಲಕ್ಷ. ಇತರೆ ವರ್ತಕ ಬಾಬ್ತುಗಳು ಎಂಬತ್ತೇಳು ಲಕ್ಷ. ಹೀಗೆ ನಮ್ಮ ಆದಾಯ ಪತ್ರಿಕೆಗಳು ನಮ್ಮ ದುಡಿಯುವ ಬಂಡವಾಳವು ಮೂರ್ನೂರ ನಲವತ್ತೇಳು ಕೋಟಿ ಅಂತ ಹೇಳ್ಬೋದು. ಈ ಎಲ್ಲ ಒಂದು ಮೂರು ಪತ್ರಿಕೆಗೆ ತಾವೆಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಅನುಮೋದನೆ ನೀಡಬೇಕೆಂದು ನಂಬರ್ ಮೂರು.
ವಿಷಯ ನಂಬರ್ ನಾಲ್ಕು, ಲೆಕ್ಕ ಪರಿಶೋಧಕರ ನೇಮಕ ಕುರಿತು.
ವಿಷಯ ನಂಬರ್ ನಾಲ್ಕಕ್ಕೆ ಉತ್ತರವಾಗಿ.